ಮುದ್ದು ಅಂತಾರೆ. ಇಡೀ ಕುಟುಂಬ ಸಮೇತ ನೋಡೋಂತಹ ಫಿಲಮ್ಮು. ಸ್ಟಾರ್ಟಿಂಗ್ ಅಳ್ಳಿಲ್ಲ, ಕೊನೆ ಎಂಡಲ್ಲಿ ಎಲ್ಲರೂ ಅತ್ತಿದ್ದೀವಿ. ಅದು ನೀವು ನೋಡಬೇಕಿತ್ತು. ತುಂಬ ಚೆನ್ನಾಗಿದೆ ಫಿಲಮ್ಮು. ಇಡೀ ಎಂಟೈರ್ ಕುಟುಂಬ ನೋಡೋ ಅಂಥ ಫಿಲಮ್ಮು. ನಮ್ಮ ಕುಟುಂಬದಲ್ಲೂ ಕೂಡ, ಅಂದರೆ ಎಲ್ಲರ ಕುಟುಂಬದಲ್ಲೂ ಈ ಥರ ಒಬ್ಬರು ಮಕ್ಕಳು ಇದ್ದೇ ಇರ್ತಾರೆ. ಇಡೀ ಫ್ಯಾಮಿಲಿ ನೋಡೋ ಅಂಥ ಫಿಲಮ್ಮು. ಫಿಲಮ್ ತುಂಬ ಚೆನ್ನಾಗಿದೆ. Thank you.
ನಮಸ್ತೆ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀವಿ. ತಾಯಿ ಮಗನ ಪಾತ್ರ, ತನ್ನ ತಂದೆ ಇಲ್ಲದೆ ಇದ್ರೂ ತಾಯಿ ಎಷ್ಟು ಕಷ್ಟಪಡ್ತಾಳೆ ಅನ್ನೋ ಅಂಥದ್ದು, ತಾತ ತಾಯಿ ಎಷ್ಟು ಮೊಮ್ಮಗನಿಗೋಸ್ಕರ ಕಷ್ಟಪಡ್ತಿದ್ದಾರೆ ಅನ್ನೋದೊಂದು ಫಿಲ್ಮು. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದನೂ ಅವ್ರು ಮಾಡಿರೋದೆಲ್ಲ, ಅಂದರೆ ಮೊದಲು ವರ್ತನೆ ಒಂಥರ ಬೇಜಾರು ಅನ್ನಿಸ್ತು ಇಂಟರ್ವಲ್ವರ್ಗು. ಆಮೇಲೆ ತುಂಬ ಸೆಂಟಿಮೆಂಟಾಗಿತ್ತು, ಅಳು ಬಂತು. ತುಂಬ ಒಂದು ತಾಯಿ ಪಾತ್ರ ಮಕ್ಳಿಗೋಸ್ಕರ ಎಷ್ಟು ಕಷ್ಟಪಡ್ತಾರೆ, ಮಕ್ಕಳು ಯಾವ ರೀತಿಯಾಗಿ ಬೆಳಿಬೇಕು ಅನ್ನೋದೊಂದು ಅರ್ಥ ಐತೆ. ಖುಷಿ ಆಯಿತು. ಎಲ್ಲ ಥಿಯೇಟ್ರಿಗೆ ಬಂದು ನೋಡ್ರಿ. 100 ಡೇಸ್ ಓಡುತ್ತೆ, ಓಡಲಿ ಅನ್ನೋದೇ ನಮ್ಮ ಹಾರೈಕೆ. God bless you.
ಇಲ್ಲ, ತುಂಬ ಚೆನ್ನಾಗೈತೆ. ನಮಗೇನೋ ತುಂಬ ಇಷ್ಟ ಆಯಿತು. ಎಲ್ಲ ಪ್ರತಿಯೊಬ್ಬರೂ ಬಂದು ಥಿಯೇಟ್ರಲ್ಲಿ ನೋಡ್ಬೋದು. ಫಿಲಮ್ ಮಾತ್ರ ಚೆನ್ನಾಗೈತೆ. ಇದು ತಾಯಿ ಮಗನ ಬಾಂಧವ್ಯ ಚೆನ್ನಾಗೈತೆ. ಫಿಲಮ್ ನೋಡಿ ಬಂದು ಆಕರ್ಸಿ.
ತುಂಬ ಚೆನ್ನಾಗಿದೆ. ಒಂದು ಹುಡುಗನ ಜೀವನದಲ್ಲಿ ಹುಡುಗಿ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನ ತೋರಿಸಿದ್ದೀರಾ. ಅಮ್ಮನ ಪಾತ್ರನೂ ಮತ್ತು ಹುಡುಗಿ ಪಾತ್ರ ತುಂಬ ಚೆನ್ನಾಗಿದೆ. ಒಂದು ಹುಡುಗ ಅಮ್ಮನ ಮಾತು ಕೇಳಲಿಲ್ಲ ಅಂದರೂ ಒಂದು ಹುಡುಗಿ ಜೀವನ ಬಂದಮೇಲೆ ಅಮ್ಮ ಏನು ಅನ್ನೋದು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. chandan ರಾಜ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಬಂದು ಥಿಯೇಟ್ರಲ್ಲಿ ಫಿಲ್ಮ್ ನೋಡಿ ಅಂತ ಕೇಳ್ಕೊತೀನಿ.
ಕಾಲಾಯ ತಸ್ಮೈ ನಮಃ ಅನ್ನೋ ಒಂದೇ ಒಂದು ಪದಕ್ಕೆ ಒಂದು ಒಳ್ಳೆ ಡೆಫಿನೇಷನ್ ಅಂತಂದ್ರೆ ಈ ಮೂವಿ ಅಂತ ಹೇಳ್ಬೋದು. ಒಂದು ಮಿಡಲ್ ಕ್ಲಾಸ್, ಒಂದು ಫ್ರೆಂಡ್ಶಿಪ್ ಮತ್ತೆ ಒಂದು ದುಡ್ಡಿನ ಮಹತ್ವವನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಈ movie. All the best for this movie. Thank you.
ಚೆನ್ನಾಗಿದೆ. ಫಸ್ಟಿಂದ ನೋಡ್ತಾ ಇದ್ರೆ ಅದೇ ನಾವು ಜೀವನದಲ್ಲಿ ಹುಡುಗರು ಯಾವ ಥರ ಇದು ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ, ಜೀವನದ ಪಾಠ ಗೊತ್ತಿಲ್ಲದೆ ಎಷ್ಟು ಮನೆಗೆ ಇಷ್ಟ ಆಗದೆ ಇರೋ ಥರ ನಡ್ಕೊತಾ ಇರ್ತಾರೆ. ಅದೇ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಬಂದರೆ ಒಂದೇ ದಿನದಲ್ಲಿ ಆ ಹುಡುಗ ಯಾವ ಥರ ಅರ್ಥ ಮಾಡ್ಕೊಂಡು ಜೀವನದ ಪಾಠ ಮತ್ತು ಮನೇಲಿ ಕಷ್ಟ ಯಾವ ಥರ ಪಡ್ತಿದ್ದಾರೆ ಅನ್ನೋದನ್ನ ಅವನು ಅರ್ಥ ಮಾಡಿಕೊಂಡು ಒಂದೇ ಒಂದು ಪ್ರೀತಿಗೋಸ್ಕರ ಅಷ್ಟು ಒಂದು ದಿನದಲ್ಲಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡಿದ್ದಾನಲ್ವಾ, ಆ ಸೀನ್ ಕನೆಕ್ಟ್ ಆಗುತ್ತೆ ಜನಗಳಿಗೆ. ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ ಆಗಿದೆ. ನಮಗೆಲ್ಲ ಕ್ಯಾರೆಕ್ಟ್ರು ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು, ಸೂಪರ್ ಆಗಿದೆ.
ಇಷ್ಟ ಆಗಿದೆ.
ಚೆನ್ನಾಗಿತ್ತಣ್ಣ, ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ನಿಮ್ಗೇನು ಇಷ್ಟ ಆಯ್ತಮ್ಮ?
ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ. 100 ಡೇಸ್ ಮಿಸ್ಸೇ ಇಲ್ಲ, 100% ಓಡೇ ಓಡುತ್ತೆ. ತುಂಬ thank you.
ತುಂಬಾ ಚೆನ್ನಾಗೈತೆ ಇದು, ಇಷ್ಟ ಆಯ್ತು ನಮ್ಗೆ.
ತುಂಬ ಕಷ್ಟ, ಯಾವ ಥರ ತಾಯಿ ಯಾವ ಥರ ಮಗನ ಬೆಳೆಸಿದ್ಲು, ಯಾವ ಥರ ನೋವು ಮಾಡಿದ್ರು, ಎಷ್ಟು ಕಷ್ಟಪಟ್ಟು ತಾಯಿ ಮಗನ ಸಾಕ್ತಾ ಇದ್ಲು ಅವಳು.
ನಾವು ಆ ಥರ, ನಾವು ಮಕ್ಕಳು ಹಂಗೆ ಥರ ಮಾಡ್ತಾರೇನೋ ಅಂತ ನಮ್ಗೆ ಆತದೆ, ಭಯ ಆತತೆ.
ಅವ್ರ ಇದರಲ್ಲಿ ಲಾಸ್ಟ್ ಸೀನಲ್ಲೇ ಸೂಪರಾಗಿತ್ತು. ಲಾಸ್ಟ್ ಸೀನ್ ಅಂತೂ ಸೂಪರಾಗಿತ್ತು. ಅದು ಯಾವ ಥರ ತಾಯಿ ಮಗನ್ನ ಮಾವನ್ಗೆ ಅರ್ಥ, ಅವನ ಕಷ್ಟ ಅವನೇ ಅರ್ಥ ಮಾಡಿಕೊಂಡು ಲಾಸ್ಟ್ ಸೀನಲ್ಲಿ ಲಾಸ್ಟ್ ಅರ್ಥ ಮಾಡ್ಕೊಂಡಲ್ಲ, ಅದು ತುಂಬ ಇದು ತುಂಬ ಚೆನ್ನಾಗಿ ಓಡುತ್ತೆ ಅಂತ ಇದಿದೆ. ತುಂಬ thanks, God bless you.
Film ಮಗನ್ನ.
ನಾವೆಲ್ಲ ಹೇಳಿದ್ವಿ ಬಿಡಿ ಸರ್.
ಎಲ್ಲ ಕರ್ನಾಟಕದವ್ರದ ತಾಯಂದ್ರ ಆಶೀರ್ವಾದ ಇದ್ರೆ ಕರ್ನಾಟಕದ ಆಶೀರ್ವಾದ ಇದ್ದಂಗೆ. ನಿಮ್ಗೆಲ್ಲ ಇಷ್ಟ ಆಯ್ತಾ ನಿಜವಾಗ್ಲೂ? ನಿಮ್ಗೆ ಏನ್ ಅನ್ಸ್ತು ಲಾಸ್ಟ್ ಅಲ್ಲಿ? ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಯ್ತು ನಿಮ್ಗೆ? ಏನ್ ಅನ್ನಿಸ್ತು? ಅಳು ಬಂತ? ಏನಕ್ಕೆ ಅಳು ಬಂತು? ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಆಗುತ್ತೆ. ದಯವಿಟ್ಟು ಜೂನ್ 27ನೇ ತಾರೀಕು ರಾಜರತ್ನಾಕರ ರಿಲೀಸ್ ಆಗ್ತಾ ಇದೆ, ಬನ್ನಿ. ಇವತ್ತು ತಾಯಂದ್ರು ಶೋ ಅಂತ ಎಲ್ಲ ನಾರ್ಮಲ್ ಜನರ ಹೆಣ್ಮಕ್ಳನ್ನ ಕರೆಸಿ ಒಂದು ಶೋ ಮಾಡ್ತಿದ್ದಾರೆ. ನಮಗೆ ದೊಡ್ಡ ದೊಡ್ಡ ರಿವ್ಯೂಗಿಂತ ಇವ್ರ ರಿವ್ಯೂ ತುಂಬ ಮುಖ್ಯ ಆಗುತ್ತೆ. ನಾನು ಆಗಲೇ ಹೇಳಿದೆ, ಮಗನ ಸಿನಿಮಾ ಅನ್ನೋದಕ್ಕಿಂತ ಒಬ್ಬ ಪ್ರೇಕ್ಷಕಳಾಗಿ ನೋಡಿದಾಗ ನಾನು ನಿಜವಾಗ್ಲೂ ಕಡೆ ಕಡೆ ದೃಶ್ಯ ನನಗೆ ತಡ್ಕೊಳಕ್ಕಾಗಲಿಲ್ಲ. ಆ ಕಡೆ ಒಂದಕ್ಕೇನು ಕ್ಲೈಮ್ಯಾಕ್ಸ್ ಇದೆಯಲ್ಲ, ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ನಿಮಗೆ ಅನಿಸುತ್ತೆ ನಿಮ್ಮ ಮನೆಗಳಲ್ಲಿ ಇಂಥ ಒಬ್ಬ ಹುಡುಗರಿದ್ರೆ ಏನು ಮಾಡ್ಬೋದು ನೀವು, ಬದಲಾಗ್ತಾರೆ ಎಂಥ ಮನುಷ್ಯ ನೋಡಿ. ಅಂಥ ವಾಲ್ಮೀಕಿನೇ ಒಬ್ಬ ದುಷ್ಟ ದರೋಡೆಕೋರ ಆದವನೇ ಒಬ್ಬ ವಾಲ್ಮೀಕಿಯಾಗಿ ರಾಮಾಯಣದಂಥ ಮಹಾಕಾವ್ಯನ ರಚನೆ ಮಾಡಿದ್ರು. ಹಾಗಾಗಿ ಹುಟ್ಟತಾನೆ ಎಲ್ಲರೂ ಕೆಟ್ಟವರಾಗಿರಲ್ಲ ಅಥವಾ ಒಳ್ಳೆಯವರಾಗಿರಲ್ಲ. ಎಲ್ಲರಲ್ಲೂ ಒಬ್ಬ ಒಳ್ಳೆಯವನು ಇರ್ತಾನೆ, ಎಲ್ಲರೂ ಒಬ್ಬ ಕೆಟ್ಟವನು ಇರ್ತಾನೆ. ಕೆಟ್ಟವನು ಒಳ್ಳೆಯವನು ಆಗ್ಬೋದು, ಒಳ್ಳೆಯವನು ಕೆಟ್ಟವನು ಆಗ್ಬೋದು. ಅದು ಸಮಯ, ಸಂದರ್ಭ, ಮನಸ್ಥಿತಿ, ಪರಿಸ್ಥಿತಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ತೋರಿಸ್ಕೊಟ್ಟಿದೆ ರಾಜರತ್ನಾಕರ. ದಯವಿಟ್ಟು ಜೂನ್ 27ನೇ ತಾರೀಕು ಚಿತ್ರಮಂದಿರಕ್ಕೆ ಬರ್ತಾ ಇದ್ದಾರೆ, ನೀವೆಲ್ಲರೂ ಬನ್ನಿ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ನಮ್ಮ ರಾಜರತ್ನಾಕರನ ಮೇಲೆ ಇರಲಿ. Thank you.